ಇಂದು ಗಂಗಾವತಿ ಪಟ್ಟಣದಲ್ಲಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ನೀಲಕಂಠೇಶ್ವರ ಆಲಯದಿಂದ ಕನಕದಾಸ ವೃತ್ತದವರೆಗೆ ಡಿವೈಡರ್, ಬೀದಿ ದೀಪ ಅಳವಡಿಕೆ, ರಸ್ತೆ ನಿರ್ಮಾಣ ಹಾಗೂ ಸುಮಾರು ಎಪ್ಪತ್ತೇಳು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕನಕದಾಸ ವೃತ್ತದಿಂದ ಕಪಿಲಾ ಬಾರ್ವರೆಗೆ ಚರಂಡಿ, ಡಿವೈಡರ್, ಬೀದಿ ದೀಪ ಮತ್ತು ರಸ್ತೆ ಕಾಮಗಾರಿಗೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಭೂಮಿ ಪೂಜೆ ನೆರವೇರಿಸಿದರು. ವೇಳೆ ಕಾಮಗಾರಿಯ ಗುಣಮಟ್ಟ ಕಾಪಾಡುವ ಜೊತೆಗೆ ಸಕಾಲಕ್ಕೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕರಿಯಣ್ಣ ಸಂಘ, ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಪೌರಾಯುಕ್ತರಾದ ವಿರೂಪಾಕ್ಷಮೂರ್ತಿ, ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ಉಪಾಧ್ಯಕ್ಷರಾದ ಪಾರ್ವತಿ ದುರ್ಗೇಶ್ ದೊಡ್ಡಮನಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ, ನಗರಸಭೆ ಸದಸ್ಯರಾದ ಅಜಯ್ ಬಿಚ್ಚಲ್, ಪರಶುರಾಮ್ ಮಡ್ಡರ್, ಆರ್ಟಿಒ ಜುಬೇರ್, ಮುಖಂಡರಾದ ಮನೋಹರ್ ಗೌಡ ಹೆರೂರು, ಡಿಕೆ ಆಘೋಲಿ, ವೀರೇಶ್ ಬಲಕುಂದಿ, ಯಮನೂರ್ ಚೌಡ್ಕಿ, ರಮೇಶ್ ಹೊಸಮಲಿ, ದುರ್ಗಪ್ಪ ದಳಪತಿ, ಪಂಪಣ್ಣ ನಾಯಕ್ ಮತ್ತು ದೀಪಕ್ ಬ್ಯಾಟ್ಯಾ, ಹುಸೇನ್ ಭಾಷಾ, ವೆಂಕಟೇಶ್ ಆನಂದ್ಕರ್, ನಿತೀಶ್ ಆನಂದ್ಕರ್, ಪಕ್ಷದ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಲೋಕಸಭಾ ಕ್ಷೇತ್ರದಲ್ಲಿ ಗ್ರಾಮೀಣ ಭಾಗದಲ್ಲಿ ಸುಮಾರು ಒಂದು ಮೂರು ಕೋಟಿ ಬೆಲೆ ಮಾಡುವಂತ ರಸ್ತೆಗೆ ಪೂಜೆ ಮಾಡಿದ್ದು ಮತ್ತು ಗಂಗಾವತಿ ನಗರದಲ್ಲಿ ನಾವು ನೋಡ್ತಾ ಇರುವಂತ ಈ ನೀಲಕಂಠೇಶ್ವರ ಸರ್ಕಲ್ ಇಂದ ರಾಣಾ ಪ್ರತಾಪ್ ಸರ್ಕಲ್ ತನಕ ಹದಿಮೂರು ಕೋಟಿ ವೆಚ್ಚದಲ್ಲಿ K K R D B fund ಅಲ್ಲಿ ಒಂದು ಎಂಬತ್ತಡಿ ರಸ್ತೆಗೆ ಇವತ್ತು ಪೂಜೆ ಮಾಡಿರುವಂತದ್ದು.
ಈಗ ನಿರ್ಮಲ ತುಂಗಭದ್ರಾ ಅಭಿಯಾನ ಅಂತ ಹೇಳಿ ಪಾದಯಾತ್ರೆ ಮಾಡ್ತಾರೆ.
ಹೌದು,
ನದಿ ನದಿ ಉಳಿಸ್ಬೇಕಾದ ಅನಿವಾರ್ಯತೆಗಳಿದೆ.
ತುಂಗಭದ್ರಾ
ಏನು ಸರ್, ನೀವು ಶಾಸಕರಾಗಿ ಅಥವಾ ನೀವು ಬಹಳಷ್ಟು
ಈ ಕಡೆ ಭಾಗ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಮ ದೆಹಲಿಯಿಂದ ಒಂದು ರಾಷ್ಟ್ರೀಯ ಪರ್ಯಾವರಣ ಟ್ರಸ್ಟ್ ಕಡೆಯಿಂದ ಇವತ್ತು ನಿರ್ಮಲ ತುಂಗಭದ್ರಾ ನದಿ ಅಭಿಯಾನ ಇವತ್ತು ನಮ್ಮ ಗಂಗಾವತಿ ನಗರದಲ್ಲಿ ಪಾದಯಾತ್ರೆಗೆ ಚಾಲನೆ ಕೊಟ್ಟಿರುವಂಥದ್ದು. ಮತ್ತು ಸುಮಾರು ಶೃಂಗೇರಿಯಿಂದ ಹಿಡಿದು ಅವರು ಕಿಷ್ಕಿಂಧ ತನಕ ಆ ತುಂಗಭದ್ರಾ ನದಿ ರಕ್ಷಣೆಗೋಸ್ಕರ ಪಾದಯಾತ್ರೆ ಮಾಡಿರುವಂಥದ್ದು ನಿಜವಾಗ್ಲೂ ಕೂಡ ಆ ಸಂಪೂರ್ಣವಾಗಿ ಅವರಿಗೆ ಎಷ್ಟು ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸಿದ್ರು ಕೂಡ ಕಡಿಮೆ. ಅಂದ್ರೆ ಇವತ್ತು ನದಿ ತೀರದಲ್ಲಿ ಇರುವಂತ ಅರಣ್ಯ ಭೂಮಿಯನ್ನ ಕೆಲವು ಧ್ವಂಸ ಮಾಡೋದ್ರ ಮೂಲಕ, ಅದನ್ನ ಒತ್ತುವರಿ ಮಾಡ್ಕೊಳ್ಳೋದ್ರ ಮೂಲಕ ನದಿಗೆ ತೊಂದರೆ ಆಗ್ತಾ ಇರೋದು ಒಂದು. ಇನ್ನೊಂದು, ಎಲ್ಲ ನಗರಗಳಲ್ಲಿ ಆ ತ್ಯಾಜ್ಯವನ್ನ, ಅಂದ್ರೆ ಇವತ್ತು ಯಾವುದೇ ಒಂದು ಡ್ರೈನೇಜ್ಗೆ ಸಂಬಂಧಪಟ್ಟಿರುವಂತ ಇದನ್ನ ಪ್ಯೂರಿಫಿಕೇಶನ್ ಮಾಡಿ ನಗರಕ್ಕೆ ಬಳಸ್ಕೊಳ್ಳೋದನ್ನ ಬಿಟ್ಟು ಅದೆಲ್ಲವುದನ್ನು ಕೂಡ ನದಿಗೆ ಬಿಡ್ತಾ ಇರುವಂತದ್ದು, ನದಿಯಲ್ಲಿರುವಂತ ಎಲ್ಲ ಜೀವರಾಶಿಗಳಿಗೆ ತೊಂದರೆ ಆಗ್ತಾ ಇರೋದು. ಈ ರೀತಿ ಮುಂದುವರಿಯೋದ್ರಿಂದ ಇನ್ನೊಂದು ನಮ್ಮ ವಿಜ್ಞಾನಿಗಳು, ಎಕ್ಸ್ಪರ್ಟ್ಸ್ ಅವ್ರು ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಇದೇ ರೀತಿ ಮುಂದುವರೆದ್ರೆ ಇನ್ನೊಂದು ಮೂರು ದಶಕಗಳ ಒಳಗಡೆ ನಮಗೆ ಕೇವಲ ತುಂಗಭದ್ರಾ ನದಿ ಅನ್ನೋದು ಕುಡಿಯೋ ನೀರಿಗೆ ಮಾತ್ರ ಸೀಮಿತ ಆಗುತ್ತೆ. ಆದ್ರೆ ರೈತರಿಗೆ ಯಾರಿಗೆ ಆಗ್ಲಿ ಕೂಡ ಒಂದು ಜೀವನಾಡಿ ಅಂತ ಇವತ್ತು ನಾವೇನ್ ಹೇಳ್ತಾ ಇದ್ದೀವಿ, ಅದು ಯಾವುದು ಕೂಡ ನಾವು ಕಣ್ಣಾರೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ತಾಯಿ ತುಂಗಭದ್ರಾ ನದಿಯನ್ನ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅನ್ನುವಂಥ ಒಂದು ಜನಜಾಗೃತಿಯನ್ನ ಮೂಡಿಸೋದಕ್ಕೆ ಇವತ್ತೇನು ಶೃಂಗೇರಿಯಿಂದ ಕಿಷ್ಕಿಂಧವರೆಗೆ ಪಾದಯಾತ್ರೆಯನ್ನ ಮಾಡ್ಕೊಂಡು ಬಂದಿದ್ದಾರೆ ಎಲ್ಲ ಪಾದಯಾತ್ರೆಗಳು. ಮತ್ತು ಇವತ್ತು ಆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳೋದು ಮಾತ್ರ ಅಲ್ಲ, ಬರುವಂತ ದಿನಗಳಲ್ಲಿ ಇದೇ ವಿಚಾರವನ್ನ ಇಡೀ ನಮ್ಮ ತುಂಗಭದ್ರಾ ನದಿ ತೀರದಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೂ ಕೂಡ ನಾನು ಸ್ವತಃ ಹೋಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ಕಾಂಗ್ರೆಸ್ ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿರುವಂತ ಸರ್, ಏನ್ ಸರ್ ಇದ್ರ
C M C M politics.
ನೋಡಿ, ಈಗಾಗಲೇ ನಾನು ಡಿನ್ನರ್ ಪಾಲಿಟಿಕ್ಸ್ ಒಂದು ಕಡೆ ಮತ್ತು ಜಾತ್ರೆ ಪಾಲಿಟಿಕ್ಸ್ ಅಂತ ಕೂಡ ಹೇಳ್ಬೇಕಾಗುತ್ತೆ.
ಏನ್ ಮುಂದೆ ಏನಾಗ್ತದೆ?
C M.
ಸಿದ್ದರಾಮಯ್ಯನವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇವತ್ತು ಇಡಿ ಅವರು ಲೋಕಾಯುಕ್ತಕ್ಕೆ ಅವರ ಇಡೀ ಕುಟುಂಬ ಎಷ್ಟು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನೋದನ್ನ ಇವತ್ತು ಇಡಿ ಅವರು ಮಾಧ್ಯಮಗಳ ಮೂಲಕ ಬಹಿರಂಗಪಡಿಸಿದ್ದಾರೆ. ಮುಖ್ಯಮಂತ್ರಿಗಳು ಆ ಗಾಬರಿಯಲ್ಲಿದ್ದಾರೆ. ಜೊತೆಗೆ ಅವರೇನು ಇಡಿ ತನಿಖೆಯಿಂದನೂ ತಪ್ಪಿಸ್ಕೋಬೇಕು, ಮುಖ್ಯಮಂತ್ರಿ ಸ್ಥಾನನೂ ಉಳಿಸ್ಕೋಬೇಕು. ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಇಂದ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ತಗೊಂಡು ಬಂದು ಮುಖ್ಯಮಂತ್ರಿ ಸ್ಥಾನದಿಂದ ಅವ್ರನ್ನ ಕೆಳಗಿಳಿಸಿ ತಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಒಂದು ಪ್ರಯತ್ನ ಅವರೊಂದು ಕಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಗಾಬರಿಗೊಂಡು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಅವರ ಅನುಯಾಯಿಗಳು ಇವತ್ತು ಡಿನ್ನರ್ ಪಾಲಿಟಿಕ್ಸ್ ಮಾಡೋದು ಒಂದು ಕಡೆ, ಇನ್ನೊಂದು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತು ಅವರು ಬೆಂಗಳೂರಲ್ಲಿ ಒಳ್ಳೆ ಯೋಜನೆಗಳನ್ನ ಹಾಕಿ ರಾಜ್ಯದ ಸಮಗ್ರದ ಸಮಗ್ರ ಅಭಿವೃದ್ಧಿಗೆ ಅವರು ಯೋಚನೆ ಮಾಡದೇನೆ ಇವತ್ತು ಅವರು ಕೇವಲ ಜಾತ್ರೆಗಳ ಮಾದರಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನಿರಂತರವಾಗಿ ಜನಗಳಲ್ಲಿ ನಾನು ಇದ್ರೆ ಕಾಂಗ್ರೆಸ್ ಪಕ್ಷನ ಎದುರಿಸಬಹುದು. ಕಾಂಗ್ರೆಸ್ ಪಕ್ಷ ಎದುರ್ಕೊಂಡು ಜನಗಳಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ, ಅವ್ರನ್ನ ನಾವು ಮುಟ್ಟಿದ್ರೆ ಕಷ್ಟ ಆಗುತ್ತೆ ಅನ್ನುವಂಥ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅವರು ಒಂದು ಬ್ಲ್ಯಾಕ್ ಮೇಲಿಂಗ್ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನ ಒಂದ್ ಕಡೆ ಸಿದ್ದರಾಮಯ್ಯ ಕಡೆಯಿಂದ
ಸಿಎಂ ಸ್ಥಾನಕ್ಕೆ ಬಹಳ ರೇಸ್ ಇಲ್ಲ ಸರ್ ಕಾಂಗ್ರೆಸ್.
ಖಂಡಿತವಾಗ್ಲೂ ನೋಡಿ, ಅವ್ರು ಏನೇ ಮಾಡಿದ್ರು ಕೂಡ ಡಿ ಕೆ ಶಿವಕುಮಾರ್ ಅವರು ಎಳೆದು ಬಿಸಾಕಾದ್ರೂ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಸೀಟಲ್ಲಿ ಹೋಗಿ ಕುತ್ಕೊಳ್ಳೋದು ನೂರಕ್ಕೆ ನೂರು ಗ್ಯಾರಂಟಿ.
ಸಾಕಷ್ಟು ಇದು ಸಾಕಷ್ಟು ಈಗ
ಅವ್ರ ಗ್ಯಾರಂಟಿಗಳು ಏನೇ ಇಲ್ಲ, ಐದು ಗ್ಯಾರಂಟಿಗಳು, ಆರು ಗ್ಯಾರಂಟಿಗಳು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ನಾನು ಗ್ಯಾರಂಟಿ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಸಿ
ನಾನು ರಾಜಕೀಯ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿದ್ದೇನೆ, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಅವ್ರ ಕನಸು. ಮತ್ತು ಅವರ ಒಪ್ಪಂದದ ಪ್ರಕಾರ ನಾನು ಸಂಡೂರು ಉಪಚುನಾವಣೆಯಲ್ಲಿ ಹೇಳಿದೆ, ನಾನು ಈ ಉಪಚುನಾವಣೆಗಳು ಮುಗಿದ ತಕ್ಷಣ ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಒಂದು ಕ್ಷಣ ಕೂಡ ಬಿಡುವಿಲ್ದಂಗೆನೆ ಹೋರಾಟ ಮಾಡ್ತಾರೆ ಅಂತ ನಾನು ಹೇಳಿದೆ. ಅದು ಇವತ್ತು ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ.
ಸರ್ ಜಾರಕಿಹೊಳಿ ಸರ್ ಅವರು ಸಹ ಸಿ ಎಂ ಸ್ಥಾನದಲ್ಲಿ ಆಕಾಂಕ್ಷೆ ಇದ್ದಾರೆ.
ಜಾರಕಿಹೊಳಿ ಅವ್ರದ್ದು ಏನ್ ಸತೀಶ್ ಜಾರಕಿಹೊಳಿ ಅವ್ರ ಮೀಟಿಂಗ್
ಅವ್ರು ಈಗಾಗಲೇ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಅವ್ರಿಗೆ ಭವಿಷ್ಯ ತಿಳಿಸಿರ್ಬೇಕು.
ಅವ್ರ ಘೋಷಣೆ ಮಾಡಿದ್ರು
ಅದಕ್ಕೆ ಅವರೇ ಸ್ವಯಂ ಘೋಷಿತ ಇಪ್ಪತ್ತೆಂಟು ಮುಖ್ಯಮಂತ್ರಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ಅಂದ್ರೆ ಅವ್ರ ಹೆಸರು ಅಲ್ಲ, ಅವ್ರ ಸರ್ಕಾರ ಬರ್ತಂತ ಸರ್, ಏನ್ ಸರ್ ಅವರ
ಅವರ ಅಪರ್ವದಂತ ಅವ್ರ ನಂಬಿಕೆ ಮತ್ತು ಅವರ ಒಂದು ವಿಚಾರ. ಇನ್ನೊಂದೇನಂತಂದ್ರೆ, ಡಿ ಕೆ ಶಿವಕುಮಾರ್ ಮೇಲೆ ಪ್ರೆಷರ್ ಬಿಲ್ಡಪ್ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರು ಅವರ ಅನುಯಾಯಿಗಳನ್ನ ಬಳಸ್ತಾ ಇದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ನಮ್ಗೆಲ್ಲರಿಗೂ ಕಾಣಿಸ್ತಾ ಇರುವಂತ ವಿಚಾರ.
ಸರ್, ಈಗ ಇನ್ನೊಂದ್ ಕಡೆ ಜಿ ಪರಮೇಶ್ವರ್ ಅವರು ಕೂಡ ಒಂದು ಡಿನ್ನರ್ ಮೀಟಿಂಗ್ ಕರೆದಿದ್ರು, ಅದನ್ನು ಕೂಡ ಹೈಕಮಾಂಡ್ ಅವರು ಕ್ಯಾನ್ಸಲ್ ಮಾಡ್ಸಿದಾರೆ ಸರ್.
ಒಂದು ಡಿಮಾಂಡ್ ಎಸ್ ಸಿ ಎಸ್ ಟಿ ಇವತ್ತು
ಏನ್ ನಡೀತಾ ಇದೆ?
ಇವತ್ತು ಎಸ್ ಸಿ ಎಸ್ ಟಿ ಮೀಟಿಂಗ್
ನೋಡಿ, ಇವರು ಯಾರು ಏನ್ ಮಾಡಿದ್ರು ಕೂಡ ಡಿ ಕೆ ಶಿವಕುಮಾರ್ ಅವರು ನೂರಕ್ಕೆ ನೂರು ಎಳೆದಾಡಿ ಕೂಗಾಡಿ ಗಲಾಟೆ ಮಾಡಿ ಆದ್ರೂ ಕೂಡ ಸಿದ್ದರಾಮಯ್ಯ ಅವ್ರ ಸೀಟ್ಗೆ ಹೋಗಿ ಕೊಡೋದು ಗ್ಯಾರಂಟಿ ಅಷ್ಟೇ.
ಸರ್, ಈಗ ಬ್ರಾಡ್ವೇ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ ಸರ್, ಏನ್ ಮಾಡಿ?
ಮತ್ತೆ ಇನ್ನೊಂದು, ನಾನು ಆಕ್ಚುಲಿ ನಮ್ಮ ರಿಪೋರ್ಟರ್ಸ್ ಹೇಳೋದು ಮರ್ತೋಗ್ಬಿಟ್ಟಿದ್ದೆ.
ಚಾಚಾ.
sir sir
ಬನ್ನಿ ಮೌನ sir.
sir by
Gangavathi bypass road ಅದು ನೂರೈವತ್ತು ಕೋಟಿ ವೆಚ್ಚದಲ್ಲಿ ಆಕ್ಷನ್ ಪ್ಲಾನ್ ಆಗಿ ಡಿ ಪಿ ಆರ್ ಮಾಡ್ತಾ ಇದ್ದಾರೆ. ಇನ್ನೊಂದೇನಂದ್ರೆ, ನಮ್ಮ ಗಂಗಾವತಿ ರೈಲ್ವೆ ನಿಲ್ದಾಣಕ್ಕೆ ಅಂಜನಾದ್ರಿ ಹೆಸರನ್ನ ನಾಮಕರಣ ಮಾಡಬೇಕು ಅಂತ ಹೇಳಿ ಏನ್ ನಾನು ಎಂ ಬಿ ಪಾಟೀಲ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ಅದು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆ ಅಂಜನಾದ್ರಿ ನಾಮಕರಣನೂ ಆಗುತ್ತೆ. ಜೊತೆಗೆ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಗಂಗಾವತಿ ರೈಲ್ವೆ ನಿಲ್ದಾಣ ಎಲ್ಲ ಮಾಡರ್ನ್, ಅಂದ್ರೆ ಎಲ್ಲ ಫೆಸಿಲಿಟೀಸ್ ಜೊತೆಗೆ ಒಂದು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಇನ್ನೊಂದು ವಾರದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ, ಕೆಲಸ ಚಾಲು ಆಗುತ್ತೆ.
ಅಂಜನಾದ್ರಿ ಹೆಸರು ನೇಮಕ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿತ್ತು.
ಆ, ಹೌದು, ಅಂದ್ರೆ ಖಂಡಿತವಾಗ್ಲೂ ಕೂಡ ಅಂಜನಾದ್ರಿ ಹೆಸರನ್ನ ಕೇಂದ್ರ ಸರ್ಕಾರ ಅನುಮೋದನೆ ಮಾಡುತ್ತೆ. ಈಗಾಗಲೇ ಇಪ್ಪತ್ತು ಕೋಟಿ ಹಣ ಬಿಡುಗಡೆ ಕೂಡ ಆಗಿದೆ. ನಮ್ಮ ಅಂಜನಾದ್ರಿ ಹೆಸರಲ್ಲಿ ಗಂಗಾವತಿಯಲ್ಲಿ ಅತ್ಯಂತ ಉತ್ತಮ ಗುಣಮಟ್ಟದ ರೈಲ್ವೆ ಸ್ಟೇಷನ್ ನಿರ್ಮಾಣ ಆಗುತ್ತೆ.